ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಮೇಲೆ ನಡೆದಿರ್ತಕ್ಕಂಥ ಹುನ್ನಾರವನ್ನು ಖಂಡಿಸಿ, ಜೆಡಿಎಸ್ ಮತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಹೊರಟು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ನ ಪಕ್ಷಗಳ ಕ್ರಮವನ್ನು ಖಂಡಿಸಿ ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಒಂದು ಅವರಿಗೆ ಒಂದು ನೈತಿಕವಾಗಿ ಬೆಂಬಲಿಸಿ ಒಂದು ಬೃಹತ್ ಹೋರಾಟವನ್ನು ಮಾಡಿದ್ವಿ. ಈ ಹೋರಾಟದ ಮೂಲಕ ನಾವು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ಬಿಜೆಪಿ ಮತ್ತು ಜೆಡಿಎಸ್ ಅಂತಕ್ಕಂಥವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಥವು. ಇವರು ಜಾತಿವಾದ ಮತ್ತು ಕೋಮುವಾದವನ್ನ ಹಾಸಿಗೆ ಹೊದಿಕೆ ಮಾಡಿಕೊಂಡು ಇರ್ತಕ್ಕಂಥ ವ್ಯಕ್ತಿಗಳು ಇವರು. ಇವರೇನದ ನಮ್ಮ ಒಳ್ಳೆಯ ಒಂದು ಆಡಳಿತ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಅಷ್ಟೇ ಅಲ್ಲದೆ ಮೇಲ್ವರ್ಗದ ಎಲ್ಲ ಬಸವಾದಿ ಶರಣರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಜಗತ್ ಈ ದೇ ಈ ದೇಶದ ಏಕೈಕ ವ್ಯಕ್ತಿ ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಒಂದು ಕಪ್ಪು ಮಸಿ ತರುವ ಮೂಲಕ, ಅವರಿಗೆ ಅತಂತ್ರ ಮಾಡುವುದರ ಮೂಲಕ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರನ್ನ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡಿದ್ರೆ ಈ ರಾಜ್ಯದ ಕಾಂಗ್ರೆಸ್ ಹೋತದಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು, ಕುತಂತ್ರ ಬುದ್ಧಿ ಇಟ್ಕೊಂಡು, ಭ್ರಷ್ಟ ಮನಸ್ಸಿಟ್ಕೊಂಡು ಬಿಜೆಪಿ ಅವರು ಮಾಡ್ತಕ್ಕಂಥ ಕ್ರಮ ಅದ. ಇದನ್ನು ನಾವು ಕರ್ನಾಟಕ ರಾಜ್ಯ ಸಂಘ ಸಮಿತಿ ಖಂಡಿಸ್ತೀವಿ. ಇದರೊಟ್ಟಿಗೆ ಇಡೀ ರಾಜ್ಯದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಸಿದ್ದರಾಮಯ್ಯ ಸಾಹೇಬರ ಬೆಂಬಲಕ್ಕೆ ಇದ್ದೀವಿ. ಅವ್ರಿಗೆ ಏನು ಮಾಡ್ಲಿಕ್ಕಾಗಲ್ಲ. ನೀವೇನಾದ್ರೂ ಕೂಡ ಮಾಡಿದ್ರು ಕೂಡ ನಮ್ಮ ನ್ಯಾಯಾಂಗದ ಮೇಲೆ ವಿಶ್ವಾಸದ, ನ್ಯಾಯಾಲಯದಾಗ ನಮ್ಮ ನ್ಯಾಯ ಸಿಕ್ಕ ಸಿಗ್ತದ ಅನ್ನೋದ ವಿಶ್ವಾಸದ. ನ್ಯಾಯಾಲಯದಲ್ಲೂ ಕೂಡ ವಿಶ್ವಾಸ ಸಿಗದೇ ಇದ್ರು ಕೂಡ, ಅಲ್ಲಿ ನ್ಯಾಯ ಸಿಗದೇ ಇದ್ರು ಕೂಡ ನಾವು ಯಾವಾಗಲೂ ಕೂಡ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಈ ದೇಶದ ಅಸಂಖ್ಯಾತ ಜನರ ಹಸಿವನ್ನ ನೀಗಿಸಿರ್ತಕ್ಕಂಥ ಅನ್ನರಾಮಯ್ಯ. ಆ ಅನ್ನರಾಮಯ್ಯನ ಪರವಾಗಿ ನಾನೊಬ್ಬ ಬಡವನಾಗಿ, ಆ ಅನ್ನರಾಮಯ್ಯನ ಪರವಾಗಿ ನಾನೊಬ್ಬ ರೈತನಾಗಿ ಸಿದ್ದರಾಮಯ್ಯ ಸಾಹೇಬರೊಟ್ಟಿಗೆ ಇದ್ದೀವಿ ಅಂತಕ್ಕಂಥ ವಿಚಾರ ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಬುದ್ಧ, ಜೈ ಪ್ರಬುದ್ಧ ಭಾರತ್. ನಾನು ಮಾತಾಡ್ತಕ್ಕಂಥದ್ದು ವೈ ಸಿ ಮಯೂರ್ ಅಂತೇಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮುಖಂಡ.
ದಿವಸ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತದವರೆಗೆ ನಾವು ನಮ್ಮ ಬೃಹತ್ ಪ್ರತಿಭಟನೆ ಪ್ರತಿಭಟನೆ ಮುಂದುವರಿಸಿಕೊಂಡು ಅಲ್ಲಿ ಆ ಮ- ಗಾಂಧಿ ವೃತ್ತದಲ್ಲಿ ಒಂದು ಮಾನವ ಸರಪಳಿಯನ್ನು ಮಾಡೋದ್ರ ಮುಖಾಂತರ ಒಂದು ಬೃಹತ್ ಪ್ರತಿಭಟನೆಯನ್ನು ಸಹಿತ ನಾವು ಮಾಡಿದ್ದೀವಿ.
ಮಾನವ ಸರಪಳಿ.
ಅಲ್ಲಿಂದ ಆ, ಸೀದಾ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಇವತ್ತಿನ ದಿವಸ ಮನವಿಯನ್ನು ಸಲ್ಲಿಸಲಾಯಿತು.
ಸರ್, ಹೆಸರು ಹೇಳ್ರಿ.
ಸಿದ್ದು ರಾಯನೂರ್, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ವಿಜಯಪುರ.
ನಾವು ಬರೆದ ಹಾಗೆ ಮಾನ್ಯ ರಾಷ್ಟ್ರಪತಿಗಳಿಗೆ ತಾವು ಶಿಫಾರಸು ಮಾಡಬೇಕು ಅಂತೇಳಿ ವೇದಿಕೆ ಮೂಲಕ ವಿನಂತಿಸಿಕೊಂಡು, ಈ ಮನವಿಯನ್ನ ನಮ್ಮೆಲ್ಲ ಹೋರಾಟದ ಮುಖಂಡರು ಎನಿಸಿಕೊಂಡಿರ್ ವಹಿಸಿಕೊಂಡಿರ್ತಕ್ಕಂಥ ಸೋಮನಾಥ್ ಕಳ್ಳಿಮನಿ ಅಣ್ಣವರು, ಸಿದ್ದು ರಾಯಣ್ಣವರು, ಜೊತೆಗೆ ಕಲಾದಿಗೆಯವರು ಮತ್ತು ನಮ್ಮ ಧರ್ಣಾಕರ್ ಅವರು, ನಮ್ಮ ಎಲ್ಲ ಆ, ಎಲ್ಲ ಶ್ರೀಶೈಲಣ್ಣವರು ಎಲ್ಲರೂ ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ.